ಅಂತ ಅರ್ಥ ಆಯ್ತಾ? ಹಾಗಾಗಿ ಒಟ್ಟಾಗಿ 7 ಹೆಜ್ಜೆ ನಡೆದ್ರೆ ಅವರು ಸ್ನೇಹಿತರಾಗ್ತಾರೆ ಅಂತ ನಮಗೆ ಶಾಸ್ತ್ರ ಹೇಳೋದು, ವೇದ ಹೇಳುವಂತದ್ದು. ಆ ವಿಚಾರಕ್ಕೋಸ್ಕರ 7 ಹೆಜ್ಜೆಯನ್ನ ನೀವು ಒಂದೊಂದೇ ಹೆಜ್ಜೆಯನ್ನ ಎತ್ತಿ ಇಡಿಸ್ಬೇಕು ಅಗ್ನಿ ರಾಶಿ ಮೇಲೆ. ನಾನು ಮಂತ್ರ ಹೇಳ್ಕೊಡ್ತಾ ಇರ್ತೀನಿ, ನೀವು ಮಂತ್ರ ಹೇಳ್ತಾ ಇದ್ರೆ ಆಯ್ತು. ಈಶ ಏಕಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾಮಹಿ ಬಹೋನ್ ತೇ ಸಂತು ಜರತಷ್ಟಯಃ. ಇಲ್ಲಿ ನೋಡಿ, ಈಶ ಏಕಪದಿ ಭವ, ಯಾವಾಗ್ಲೂ ಜೊತೆಯಾಗಲಿಕ್ಕೋಸ್ಕರ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೇವೆ. To be forever we are taking the first step. ಸಾಮಾ ಮನೋವ್ರತ ಭವ, ಅದಕ್ಕೆ ನೀನು ನನ್ನನ್ನು ಅನುಸರಿಸು. ಪುತ್ರಾನ್ ವಿಂದಾವಹಿ ಬಹೂನ್, ಹೆಚ್ಚು ಮಕ್ಕಳನ್ನ ಹೊಂದೋಣ. ತೇ ಸಂತು ಜರದಷ್ಟಯ, ಆ ಮಕ್ಕಳು ನೂರಾರು ಕಾಲ ಚೆನ್ನಾಗಿ ಬಾಳ್ಲಿ. ಮೊದಲನೇ ಮಂತ್ರಕ್ಕೆ ಅರ್ಥ ಗೊತ್ತಾಯ್ತಾ? Got it? Next, ಹಾ, ಊರ್ಜೆ ಹೇಳ್ಬೇಕು. ಊರ್ಜೆ ದ್ವಿಪದಿ ಭವ ಸಾಮಾ ಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ ತೇ ಸಂತು ಜರದಷ್ಟಯ. ಪವಿತ್ರ ತೆಕ್ಕೊಂಬಿಡಿ, ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ, ಕಿವಿ ಮೇಲೆ. ಊರ್ಜಾ ಅಂತಂದ್ರೆ ಬಲ, ಸ್ಟ್ರೆಂತ್, ಆಯ್ತಾ? We are taking the second step to have strength. I am the strength for you and you are the strength for me. ನನಗೆ ನೀನು ಬಲ, ನನಗೆ ನೀನು ಬಲ, ನಿಂಗೆ ನಾನು ಬಲ. ಕೊನೆಯವರೆಗೂ ಒಬ್ಬರಿಗೊಬ್ಬರು ಬಲವಾಗಿರೋಣ. ಓಕೆನಾ? ಕೇಳಿಸ್ಕೊಳ್ತಾ ಇದ್ದೀರಾ? ಹಾ, ಸಾಮಾ ಮನೋವ್ರತ ಭವ, ಅದಕ್ಕೆ ನೀನು ನನ್ನ ಅನುಸರಿಸು. ಪುತ್ರಾನ್ ವಿಂದಾವಹಿ ಬಹೋನ, ಹೆಚ್ಚು ಮಕ್ಕಳನ್ನ ಹೊಂದೋಣ. ತೇ ಸಂತು ಜರತಷ್ಟಯ, ಆ ಮಕ್ಕಳು ನೂರಾರು ಕಾಲ ಚೆನ್ನಾಗಿ ಬಾಳ್ಲಿ. ಆ ಮೂರನೇ ಹೆಜ್ಜೆ. ರಾಜಸ್ಪೋಷಾಯ ತ್ರಿಪದಿ ಭವ ಸಾಮಾ ಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ ತೇ ಸಂತು ಜರದಷ್ಟಯ. ರೈ ಅಂದ್ರೆ ಸಂಪತ್ತು, ಹಣ. ಪರಸ್ಪರ ಸಂಪತ್ತಿಗೋಸ್ಕರ ಮೂರನೇ ಹೆಜ್ಜೆ ಇಡ್ತಾ ಇದ್ದೇವೆ. ಒಟ್ಟಾಗಿ ಒಳ್ಳೆಯ ಸಂಪತ್ತನ್ನ ಹೊಂದೋಣ, ಹಣವನ್ನ ಸಂಗ್ರಹಣೆ ಮಾಡೋಣ. ನಿನ್ ದುಡ್ಡು ಬೇರೆ ಅಲ್ಲ, ನನ್ ದುಡ್ಡು ಬೇರೆ ಅಲ್ಲ, ಒಟ್ಟಾಗಿ ದುಡ್ಡಾಗಿ ಸೇರಿಸಿ ಒಟ್ಟಾಗಿ ಖರ್ಚು ಮಾಡೋಣ. ಹಾ, ಮುಂದೆ.
ಎಸ್.
ಹಾ, ಮಾಯೋ ಭವ್ಯಾಯ ಚತುಷ್ಪದಿ ಭವ ಸಾ ಮಾಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ ತೇ ಸಂತು ಜರದಷ್ಟಯ. ಹಾ, ಮಾಯೋ ಭವ್ಯಾಯ ಚತುಷ್ಪದಿ ಭವ, ಪರಸ್ಪರ ಪ್ರೀತಿಗೋಸ್ಕರ ನಾಲ್ಕನೇ ಹೆಜ್ಜೆ ಇಡ್ತಾ ಇದ್ದೇವೆ, ಆಯ್ತಾ? ಒಳ್ಳೆ ಚೆನ್ನಾಗಿ ಪ್ರೀತಿ ಮಾಡೋಣ. ನಾನು ಅಷ್ಟೇ ಪ್ರೀತಿ ಮಾಡ್ತೇನೆ, ನೀನು ಅಷ್ಟೇ ಪ್ರೀತಿ ಮಾಡಬೇಕು, ಆಯ್ತಾ? We are taking the fourth step to love each other forever. ಗೊತ್ತಾಯ್ತಾ? ನೆಕ್ಸ್ಟ್ ಮುಂದೆ. ಹಾ, ಪ್ರಜಾಭ್ಯಃ ಪಂಚಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ ತೇ ಸಂತು ಜರತಷ್ಟಯ. ಪ್ರಜಾಹ ಅಂದ್ರೆ ಸಂತಾನ, ಪರಸ್ಪರ ಒಳ್ಳೆಯ ಸಂತಾನಕ್ಕೋಸ್ಕರ ಐದನೇ ಹೆಜ್ಜೆ ಇಡ್ತಾ ಇದ್ದೇವೆ. We are taking the fifth step to have good offsprings, ಆಯ್ತಾ? ಹಾ, ಮುಂದಕ್ಕೆ ಹೋಗಿ ಹಾಗೆ. ಋತುಭ್ಯ ಷಟ್ಪದೇ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರತಷ್ಟಯ. ಪರಸ್ಪರ ಋತುಗಳಿಗೋಸ್ಕರ ಆರನೇ ಹೆಜ್ಜೆ ಇಡ್ತಾ ಇದ್ದೇವೆ. ಎಲ್ಲ ಋತುಗಳಿಗೂ ಹೊಂದಿಕೊಂಡು ಜೀವನ ಮಾಡೋಣ. ಬೇಸಿಗೆಗಾಲಕ್ಕೆ, ಚಳಿಗಾಲಕ್ಕೆ, ಮಳೆಗಾಲಕ್ಕೂ ಹೊಂದಿಕೊಂಡು ಜೀವನ ಮಾಡೋಣ. ಬೇಸಿಗೆಗಾಲ ಫ್ಯಾನ್ ನಿನ್ಗಿರ್ಲಿ ನನಗ್ ಬೇಡ ಅಂದ್ರೆ ಆಗೋದಿಲ್ಲ. Adjustment is life, ಆಯ್ತಾ? We are adjust for every seasons. ಹಾ, ನೆಕ್ಸ್ಟ್. ಹಾ, ಸಖಾ ಸಪ್ತಪದಿ ಭವ. ಹಾ, ಕೇಳಿಸ್ತಾ ಇದೆಯಾ? ಸಖಾ ಸಪ್ತಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರದಷ್ಟಯ. ಸಖಾ ಅಂತಂದ್ರೆ ಸ್ನೇಹ, ಪರಸ್ಪರ ಸ್ನೇಹಕ್ಕೋಸ್ಕರ ಏಳನೇ ಹೆಜ್ಜೆ ಇಡ್ತಾ ಇದ್ದೇವೆ. We are taking the seventh step to be friends forever. ಕೇಳಿಸ್ಕೊಳ್ತಾ ಇದ್ದೀರಾ? ಅಂತಹ ಸ್ನೇಹ ಭಾವದಿಂದ ನೀನು ಹೇಳು, ನಾನು ಕೇಳಿಸ್ಕೊಳ್ತೇನೆ. ಸ್ನೇಹ ಭಾವದಿಂದ ನಾನು ಹೇಳ್ತೀನಿ, ನೀನು ಕೇಳಿಸ್ಕೋ. ಒಟ್ಟಾಗಿ ಸ್ನೇಹಿತರಾಗಿ ಜೀವನ ಮಾಡೋಣ.
ಹಾಗಾಗಿ 7 ಹೆಜ್ಜೆ ಒಟ್ಟಾಗಿ ನಡೆದು ಬಿಟ್ರೆ ಅವರು ಸ್ನೇಹಿತರಾಗ್ತಾರೆ ಅಂತ ನಮಗೆ ಶಾಸ್ತ್ರಕಾರರು ಹೇಳ್ತಾರೆ. ಸಖ್ಯಂ ಸಾಪ್ತಪದೀನಂ ಸ್ಯಾತ್ ಅಂತ ಸೂತ್ರಕಾರರು. ಹಾಗಾಗಿ 7 ಹೆಜ್ಜೆ ನಡೆದಿದ್ರ ಒಳ್ಳೆ ಸ್ನೇಹಿತರಾಗಿ ಚೆನ್ನಾಗಿ ಜೀವನ ಮಾಡಿ. ಈ 7 ಹೆಜ್ಜೆ ನಡೆದು ಬಿಟ್ರೆ ಸಂಪೂರ್ಣವಾಗಿ ಅವರಿಬ್ಬರು ಒಳ್ಳೆ ದಂಪತಿಗಳಾಗ್ತಾರೆ, ಒಳ್ಳೆ ಸ್ನೇಹಿತರಾಗ್ತಾರೆ ಅಂತ even section Indian court also agrees this. ಹಾಗಾಗಿ ಕೋರ್ಟ್ ಕೂಡ ಒಪ್ಕೊಂಡಿರುವಂತ ವಿಚಾರ ಏನು ಅಂತಂದ್ರೆ, once the Saptapadi is completed, the marriage is completed as per the law. ಹಾ, ನಿಂತ್ಕೊಳ್ಳಿ ಇಬ್ರುವೆ. ತಲೆಯನ್ನ ಟಚ್ ಮಾಡ್ಕೊಳ್ಬೇಕು, ಜಸ್ಟ್ ಟಚ್ ಮಾಡ್ಕೊಳ್ಳಿ. ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ತ್ಯಸ್ತು, ಶಿವಂಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಸಾಕ, ಪುತ್ರ ಸಮೃದ್ಧಿರಸ್ತು, ಸಾಕು ಅನ್ಲಿಲ್ಲ, ಪುತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಆಹಾರ ವಿವೃದ್ಧಿರಸ್ತು, ಶಾಂತಿ ಪುಷ್ಟಿಸ್ತುಷ್ಟಿಶ್ಚಾಸ್ತು, ಸಪ್ತಪದಿ ಮುಹೂರ್ತ ಸುಮುಹೂರ್ತೋಸ್ತಿತ್ಯನ ಗೃಹಂತು, ಸುಮುಹೂರ್ತೋ ಅಸ್ತು. ಹಾ, ಬನ್ನಿ, ಆ ಕಡೆ ಬಂದ್ಬಿಡಿ.
ಅಲ್ಲಿ ಸಪ್ತಪದಿ ಇದು ಅಲ್ಲಿ ಫೋಟೋ ಮುಗಿಸ್ಕೊಂಡು ಅರುಂಧತಿ ತೋರ್ಸ್ಕೊಂಡ್ ಬನ್ನಿ.
ಏ, ಇನ್ನು ಟೈಮ್ ಇದ್ದಲ್ಲ ತಾನೇ? ಅರುಂಧತಿ ನೋಡ್ಕೊಂಡ್ಬಿಡ್ಲಿ ಕೊನೆಗೆ. ಮುಗ್ದೋಗುತ್ತೆ ನಮ್ದು. ಬನ್ನಿ ಬನ್ನಿ, ಕಂಟಿನ್ಯೂ ಮಾಡೋಣ ಬೇಗ.